ಮುಂದೆ ಬನ್ನಿ, ಇಲ್ಲ ಇಲ್ಲ ಇಲ್ಲ,
ಸ್ವಲ್ಪ
ಆಯ್ತು ಕಳ್ಸ್ಕೊಡಿ ಸರ್.
ಮೇಲ್ ಮಾಡೋದಲ್ಲ, ಒಳಗ್ ಮಾಡ್ಬೇಕು ಸ್ವಲ್ಪ.
ಹಾ,
ಆ ಕಡೆ ಮಾತ್ರ ಈ ಕಡೆ ಬರ್ತದೆ.
ಏ ನಡೀರೋ ಆ ಕಡೆ.
ಲೈಫಲ್ಲಿ ಯಾವತ್ತಾದ್ರೂ ಈಜಿದ್ರಾ ಈ ತರ ಎಲ್ಲ ಹೋಗಿ?
ಇಲ್ಲ ಸರ್.
ನಿಮ್ಮೂರಿಗೆ ಇವತ್ತು ಈ ತರ ಒಂದು ಜಿಲ್ಲಾಡಳಿತ ಬಂದಿದೆಯಲ್ವಾ, ಅದಕ್ಕೇನ್ ಹೇಳಕ್ ಇಷ್ಟಪಡ್ತೀರಾ ನೀವು? ಅಲ್ಲಮ್ಮ, ನಿಮ್ಮ ಒಂದು ಗ್ರಾಮೀಣ ಭಾಗಕ್ಕೆ ಯುವಜನ ಮತ್ತೆ ಕ್ರೀಡಾ ಇಲಾಖೆ ಇಂಥ ಒಂದು ಶಿಬಿರವನ್ನು ಆಯೋಜನೆ ಮಾಡಿದೆಯಲ್ವಾ, ಇಂಥ ಒಂದು ಅವಕಾಶ ಅವ್ರು ಆಯೋಜನೆ ಮಾಡಿರೋದಕ್ಕೆ ಸಿಕ್ಕಿರೋದು, ಅದಕ್ಕೆ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ತಾವು?
Thanks thanks
ಹಾ,
ಮತ್ತೆ ಇಂಥ ಕಾರ್ಯಕ್ರಮ
thank you miss, thank you miss.
ಕ್ರೀಡೆ ಅನ್ನೋದು ಕೇವಲ ಸಾಹಸ ಒಂದೇ ಅಲ್ಲ, ಮನೋರಂಜನೆ ಕೂಡ ಮಾಡ್ತಾ ಇವತ್ತು.
ಮನೋರಂಜನೆ,
ಖುಷಿ ಆಗ್ತಾ ಇಲ್ವಾ?
ಖುಷಿ ಆಗ್ತೈತೆ ಸರ್.
ಹಾ, ಹೇಳ್ಬೇಕು
ಲೈಫ್ ಲಾಂಗ್ ಮರಿಬಾರ್ದು ಸರ್ ಇದನ್ನ.
ಹೊಸ ಹೊಸ ಜಾಗ.
ಅಂತ ಅನುಭವ ಸಿಗ್ತಾ ಇದೆ ನಿಮ್ಗೆ.
ಹ್ಞೂ ಸರ್.
ಮಾಡ್ಬೇಕು ಹೇಳ್ಬೇಕಲ್ಲ ತಾವು,
ಮುಂದೆ ಹೋಗ್ಬೇಕಂದ್ರೆ ಇಷ್ಟೇ ಮಾಡ್ಬೇಕು, ಕೈ ಈಗ ಹಿಡ್ಕೋಬೇಕು ಆಯ್ತಾ?
ಬ್ಯಾಕ್ ಬ್ಯಾಕ್ ಪುಷ್ ಮಾಡ್ಬೇಕು
ಹಿಡ್ಕೊಂಡು ನೀರನ್ನ ತಳ್ಳಬೇಕಷ್ಟೇ. ಹಿಂದೆ ಹೋಗ್ಬೇಕಂದ್ರೆ ಹಿಂಗೆ ಹಿಂಗೆ ತಿರುಗಿಸ್ಬೇಕಂದ್ರೆ
ಯಾರು ತಿರುಗಿಸ್ತಾ ಇದಾರಲ್ಲಪ್ಪ?
ವಿದ್ಯಾರ್ಥಿಗಳಿಗೆ, ಶಿಬಿರದಲ್ಲಿರುವಂತವ್ರಿಗೆ.
ಹೊಡೀರಿ ಹೊಡೀರಿ, ಜೋರಾಗಿ ಹೊಡೀರಿ.
ಜಾಕೆಟ್. ಶಿಬಿರದಲ್ಲಿ ಭಾಗವಹಿಸ್ತಾರೋರ್ಗೊಂದು ಎಕ್ಸ್ಪೀರಿಯನ್ಸ್ ಅಷ್ಟೇ, ಅನುಭವ.
ಹಾ ಹಾ
ಹೊಸ ಹೊಸ ಈ ಕಡೆ ತಿರುಗಿಸ್ಬೇಕಂದ್ರೆ ಆ ಕಡೆ ಹೊಡಿಬೇಕು.
ಸರ್ ಈ ಕಡೆ ಈಗ ಇವ್ರು ಎಲ್ಲಿ ಹೋಗಿ ಇಂಥ ಪ್ರೋಗ್ರಾಮ್ ಎಲ್ಲ ಇಂಥದ್ರಲ್ಲಿ ಭಾಗವಹಿಸ್ಬೇಕಂದ್ರೆ ದೂರ ದೂರಕ್ಕೆ ಹೋಗ್ಬೇಕಾಗ್
ನಾವು ನೋಡ್ರಿ ಹಿಂಗ್ ಮಾಡಿದ್ರೆ ಸಾಕು ನೋಡ್ರಿ
ಈಗ ಹೊಡೀರಿ.
ಬರುತ್ತೆ, ಇಲ್ಲೆಲ್ಲ ಅವಕಾಶ ಇರಲ್ಲ.
ಹಾ ಮೇಡಮ್.
ಅಷ್ಟೇ. ಹಾ,
ಜೋರಾಗಿ ಹೊಡಿಬೇಕು. ಹ್ಮ್
ನಾವು ಫಾಸ್ಟ್ ಆಗಿ ಹೊಡೆದ್ರೆ ಆ ಕಡೆ ತಿರುಗ್ತಾರೆ ನೋಡ್ರಿ.
ನೀವು ಹೊಡೀರಿ ಮುಂದೆ.
ಅವ್ರು ಜೋರಾಗಿ ಹೊಡಿಬೇಕು ನೋಡ್ರಿ,
ತಳ್ಳ ನೀರಲ್ಲಿ
ಏನಮ್ಮ ನಿನ್ನ ಹೆಸರು?
ಪೆಡಲ್ ಮಾಡಿ.
Soumya sir.
ಜೋರಾಗಿ ಹೊಡಿಬೇಕು ನೀವು.
ಹಾ, ಏನ್ ಏನ್ ಓದ್ತಾ ಇದೀರಾ ನೀವು?
I T I.
I T.
ಗೀತ
ಯಾವ್ದು ಯಾವ ಟ್ರೇಡ್?
ಹಾ, ನಾವ್ ಈ ಕಡೆ ಕರೆಕ್ಟ್ ಆಗಿದ್ದೀವಿ, ಆ ಕಡೆ ಅವ್ರು ಇಲ್ಲಪ್ಪ.
Welder.
ನಾಳೆ ಕ- ಶಿಬಿರದಲ್ಲಿ ನಾಳೆನು ಭಾಗವಹಿಸ್ತೀರಾ ಟ್ರೆಕ್ಕಿಂಗ್ಗೆ, ಬೆಟ್ಟ ಹತ್ತೋದಕ್ಕೆ?
ನೋಡ್ರಿ, ನಾವು ಹೊಡೆದ ತಕ್ಷಣ ಹೆಂಗ್ ಹೋಗ್ತಾರೆ
ಹ್ಞೂ ಸರ್.
<laughs> ಹಾ, ನಿನ್ನ ಹೆಸರೇನಮ್ಮ?
Manoj.
ಹಾ, ಎಲ್ಲ ತಾವೆಲ್ಲ ಯಾವ ಕಾಲೇಜಿನವರು?
ನೋಡು.
Government government.
I T I ಕಾಲೇಜಿನವರು.
ಇದನ್ನ ಇಲ್ಲಿ ಪ್ರೆಸ್ ಮಾಡಿ ಹಿಂಗ್ ಲಾಕ್ ಮಾಡ್ಬೇಕು. ಆಮೇಲೆ ಇದನ್ನ ಇಲ್ಲಿ ಹಿಡ್ಕೋಬೇಕು. ಆಮೇಲೆ ನೀರಲ್ಲಿ ಡೀಪ್ ಹಾಕಿ ಎಳೆ ನೀರನ್ನ ಹಿಂದ್ಗಡೆ ಜಗ್ಬೇಕು.
ಹೌದು,
ಒಳಗಡೆ ಹಾಕ್ಬೇಕು, ಮೇಲ್ ಹಾಕ್ಬಾರ್ದು.
ಅಂದ್ರೆ ಪ್ರಾಪರ್ ಆಗಿ ಹೋಗುತ್ತೆ ಫ್ಲೋ ಸಿಸ್ಟರ್. ಇಲ್ಲಿ
ಸರ್ ಆ ಕಡೆ ಹೋಗಿ, ಆ ಕಡೆ
ಆ ಕಡೆ ಹೋಗೋಣ.
ಹಿಂಗೆ.
ಆ ಕಡೆ ಅದಕ್ಕೆ ಉಂಟಲ್ಲ,
ಹಾ
ಅದ್ರಲ್ಲೂ ಗೈಡ್ ಇದೆ ಅಲ್ಲ?
ಹಾ, ಅದ ಸರ್.
ಎಲ್ಲ ಇದ್ರಲ್ಲೂ ಇರ್ತಾರೆ ಒಬ್ಬೊಬ್ರು.
ಎಷ್ಟು ಜನ ಬಂದಿದ್ದೀರಾ ಮೇಡಮ್ ಸಿಬ್ಬಂದಿ ಎಲ್ಲ ಇವತ್ತು ಈ ಒಂದು ಶಿಬಿರಕ್ಕೆ?
ನಮ್ ಸಿಬ್ಬಂದಿ ಇರೋದೇ ಒಂದು ಐದ್ ಜನ, ಇನ್ನೆಲ್ಲ ಪಂಚಾಯತಿ, ಕಾಲೇಜು ಸ್ಟೂಡೆಂಟ್ಸ್.
ಹಾ, ಫಾಸ್ಟ್ ಹೊಡೀರಿ ಇವಾಗ, ಫಾಸ್ಟ್ ಹೊಡೀರಿ, ಹೊಡೀರಿ ಆ ಕಡೆ.
ನಮ್ಮ ಕೋಲಾರ ಜಿಲ್ಲೆಗೆ ಯಾವ್ದು ನದಿ ಇಲ್ಲ, ಸಾಗರ ಇಲ್ಲ, ಆದ್ರೂ ಇವತ್ತು ನಮ್ಮ ಒಂದು ಈ ಭಾಗದ ವಿದ್ಯಾರ್ಥಿಗಳಿಗೆ ಆ ಅನುಭವವನ್ನು ಕಲ್ಪಿಸ್ತಾ ಇದ್ದೀರಾ ಮೇಡಮ್, ತುಂಬಾ ಧನ್ಯವಾದಗಳು ತಮಗೆ.
ಅದಕ್ಕೆ ಅವ್ರಿಗೆ ಭಯ ಹೋಗ್ಬೇಕು.
ಇರೋದನ್ನೇ ಬಳಸಿಕೊಂಡು ಒಂದು ಒಂದು ಸುವ್ಯವಸ್ಥಿತವಾಗಿ
ನಮ್ಮ ಇನ್ನು ಪ್ರೋಗ್ರಾಮ್ಸ್ ಇದಾವೆ ಬೇರೆ ಬೇರೆ ಕಡೆ, ರಾಮನಗರದಲ್ಲೂ ಇದೆ, ಚಿತ್ರದುರ್ಗದಲ್ಲೂ ಇದೆ.
ಹಾ, ರಾಮನಗರ ಇದೆ, ಮಡಿಕೇರಿಯಲ್ಲಿದೆ.
ಅಲ್ಲೆಲ್ಲ ಹೋದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಅಲ್ಲೇ ಕ್ಯಾಂಪು ಮಾಡ್ಬೇಕು, ಅವಾಗ್ಲೇ ಚೆನ್ನಾಗಿರೋದು.
ಅಂದ್ರೆ ಈ ತರ ಕಾರ್ಯಕ್ರಮಗಳು ಹಮ್ಮಿಕೊಳ್ಳೋದ್ರಿಂದ ಮೊನ್ನೆ ಒಂದು ದುರ್ಘಟನೆ ನಡೀತು ಮುರುಡೇಶ್ವರದಲ್ಲಿ.
ಹಾ
ಇಂತಹ ಟ್ರೈನಿಂಗ್ ಎಲ್ಲ ಕೊಟ್ರೆ ಅವ್ರಿಗೆ ಒಂದು ಸೆ- ಹೆಂಗೆ ನೀರು ಏನು ಅದು ಹೆಂಗೆ ಸೇಫ್ಟಿ ಯೂಸ್ ಮಾಡ್ಬೇಕು ಅನ್ನೋ ಒಂದು ಮೆಂಟಾಲಿಟಿ ಕೂಡ ಬರುತ್ತೆ ಮೇಡಮ್.
ಹೌದು. ಯಾಕೆಂದ್ರೆ ಲಕ್ಕಿ ಜಾಕೆಟ್ ಇಲ್ದೆ ನಾವ್ ನೀರ್ಗ್ ಇಳಿಯಕ್ ಆಗಲ್ಲ.
ಇಂಥ
ಈಜ್ ಬರ್ದೇ ಇರೋರು ಈಜ್ ಬಂದ್ರುನು ಎಷ್ಟೊತ್ತವರೆಗೂ ನಾವು ಸರ್ವೈವ್ ಆಗ್ಬೋದು ಒಂದ್ ಸ್ವಲ್ಪ ಹೊತ್ತು.
ಅಲ್ಲಲ್ಲೇ ಇದೀರಲ್ರ,
ಆಮೇಲೆ ನಮ್ಗೆ ಸುಸ್ತಾಗತ್ತೆ ನೀರಲ್ಲಿ ಈಜಿ ಈಜಿ.
ಯಾಕೆ ತಿರ್ಗಿಸ್ಬೇಕು?
ಈ ಜಾಕೆಟ್ ಇದ್ರೆ ಸೇಫ್ಟಿ.
ಅದೇ ಇಂಥ ಶಿಬಿರಗಳು ಹಮ್ಮಿಕೊಳ್ಳೋದ್ರಿಂದ ಕೆಲವೊಂದು ಅನಾಹುತಗಳು ಕೂಡ ತಪ್ಪೋದು ಅಂತ.
ಹೌದು ಹೌದು,
ಯಾಕಂದ್ರೆ ಇತ್ತೀಚೆಗೆ ಕೆಲವೊಂದು ಗೊತ್ತಿಲ್ದಿರೋ ಮಕ್ಕಳಿಗೆ ಹಂಗೆ ಡೈರೆಕ್ಟ್ ಆಗಿ ನೀರಾಗ ಹೊರ್ಟೋಗೋದು.
ನೀರಲ್ಲಿ ಹೋಗ್ತಾರೆ, ನನಗ್ ಗೊತ್ತಿದೆ ಅಂತ ಹೇಳ್ಬಿಟ್ಟು.
ಅವರಲ್ಲಿ ಎಷ್ಟಿದೆ? ಒಬ್ರು
ಮೇಡಮ್, ಮುಂದಿನ ದಿನಗಳಲ್ಲಿ ಮೇಡಮ್ ಅವರ ಮೇಡಮ್ ಅವರ ಜಲಕ್ರೀಡೆಗಳಲ್ಲಿ ಸ್ವಿಮ್ಮಿಂಗ್ ಏನಾದ್ರು ಅವಕಾಶ ಇದೆಯಾ ವಿದ್ಯಾರ್ಥಿಗಳಿಗೆ ಏನಾದ್ರು ತರಬೇತಿ ನೀಡುವಂತದ್ದು ಈ ಶಿಬಿರದಲ್ಲಿ?
ಹಾ, ಸ್ವಿಮ್ಮಿಂಗ್ ಇಲ್ಲ, ಅದು ನಮ್ಮ ವಾಣಿ ವಿಲಾಸಲ್ಲಿ ಚಿತ್ರದುರ್ಗದಲ್ಲಿ ಅಲ್ಲಿ ಕಲಿಬಹುದು ಎರಡು.
ಅವ್ರನ್ನ ಕರಿಯಪ್ಪ ಹಂಗೆ
ಏನ್ ತರಬೇತಿ ಏಳು ದಿವಸ ಇರುತ್ತೆ ತರಬೇತಿ, ಹದ್ನಾಲ್ಕ್ ದಿವಸ ಇರುತ್ತೆ.
ಯಾಕಂದ್ರೆ ನುರಿತ ತರಬೇತುದಾರ
ಆ ಟೈಮ್ ಅಲ್ಲಿ ಸ್ವಿಮ್ಮಿಂಗ್ ಜೊತೆ ಜೊತೆ ಇದನ್ನು ಕಲ್ತ್ಬೋದು.
ಅಲ್ಲಿ ತಕ ಹೋಗಿ ಬರೋಣ ಮುಂದೆ.
ಈ ಗ್ರಾಮ ಪಂಚಾಯತಿಯಿಂದ ಸಪೋರ್ಟ್ ಯಾವ ರೀತಿ ಇದೆ ಮೇಡಮ್?
ಗ್ರಾಮ ಪಂಚಾಯತಿಯಿಂದ ನಮಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಅಮ್ಮ ಹೊಡೀರಮ್ಮ, ನೀವು
I T I college principal ನಮ್ಗೆ ಒಳ್ಳೆ ಸಹಕಾರ ನೀಡ್ತಾ ಇದ್ದಾರೆ.
ಹೊಡೀರಿ ಹೊಡೀರಿ.
ಸೊ ಹಾಗಾಗಿ ಇಲ್ಲಿ ಅವರೆಲ್ಲರೂ ಸಹಕಾರದಿಂದ ನಮ್ಗೆ ಚೆನ್ನಾಗ್ ಆಗ್ತಾ ಇದೆ.
ಅದೇ ನಾ ಮಾಡಿದ್ರೆ ಆ ಕಡೆ ಹೋಗ್ತಾರೆ ಸರ್.
ಯಾವ ಊರವ್ರು ನೀವು?
ಸರ್ ನಮ್ದು ಹುಬ್ಳಿ.
ಹುಬ್ಳಿನಾ?
One two three
start
ಮಾಡಿ.
ಕ್ರಾಸ್ ಮಾಡ್ಬಾರ್ದು. ಹಂಗೆ
ಮಾಡ
ಮಾಡ್ರಿ ಮಾಡ್ರಿ ಮಾಡ್ರಿ.
ಜಲೆ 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 ನೀರು ಮಾತ್ರ ಖಾಲಿ ಇಲ್ಲ.
ಹಿಂಗಿಟ್ಕೊಳ್ಳೋದು, ಸ್ಟ್ರೈನ್ ಆಗಲ್ಲ.
ಮಸ್ತ್.
ಹಿಂಗಿಟ್ಕೊ, ಹಿಂಗ್ ಇಟ್ಕೊಂಡ್ ಮಾಡು.
ಸರ್ ರೌಂಡ್ ಹೊಡ್ಬೋದಾ?
ಹಾಂ ಸರ್.
ಸರ್ ರೌಂಡ್ ಓಡಿಸೋದು ಹೀಗೆ
ಹಾಂ ಓಕೆ ಸರ್. ಸರ್ ನೀವು ರೈಟ್ ಫಾರ್ವರ್ಡ್ ಮಾಡಿರಿ ಸರ್.
ತಾನೆ? ಸಮೋ ಸಮೋ ಸಮೋ
ಇಲ್ಲ, ಬೆಳಗ್ಗೆ ಏನ್ ತಿಂದೆ?
ಏನು ತಿಂದಿಲ್ಲ, ಅದಕ್ಕೆ ಎನರ್ಜಿ ಜಾಸ್ತಿ.
ಸರ್ ನೀವು ಲೆಫ್ಟ್ ಮಾಡಿ ಈಗ.
ನೀವು ಬಲ ನೋಡ್ಸ್ಬಾರ್ದು, ಟೆಕ್ನಿಕ್ ನೋಡ್ಬೇಕು ಅಷ್ಟೇ, ಅರ್ಥಾಯ್ತಾ?
ಕಾಣ್ತಾ ಇದಾರೆ ಅವ್ರು ಯಾರು?
ಯಾ
ಅವ್ರನ್ನ ರೈಟ್ ಫಾರ್ವರ್ಡ್ ಮಾಡಿದ್ರೆ
ಬಲ ನೋಡ್ಸ್ಬಾರ್ದು, ಏನ್ ಪ್ರಯೋಜನ ಇಲ್ಲ.
ಮಾಡಿ ಮಾಡಿ ಎಲ್ಲ ಒಟ್ಟೆ at a time at a time ಮಾಡ್ಬೇಕು.
ಹೇಳ್ರಪ್ಪ.
ಎಲ್ಲಿ
ಹೊಡಿ ಹೊಡಿ ಹೊಡಿ.
ಐಲೇಸ ಐಲೇಸ.
ಇಷ್ಟ ಆಗೋಯ್ತು ಹುಡುಗಿಗೆ. ಆಯ್ತೇನಮ್ಮ, ನೆಕ್ಸ್ಟ್ ಚೇಂಜ್ ಆಗ ಬಾಮ್ಮ.
ಏ ಕೋರಸ್ ಹೇಳ್ರಪ್ಪ.
ನಮ್ಮ ಹುಡುಗಿಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗ್ಲಿ.
ಐಸಾ
ಐಲೈಸ
ಬಾ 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 ಬಾ.
ಐಸಾ ಐಲೇಸ
ಐಸ.
ಐಸ ಐಸ ಹೊಡಿ ಹೊಡಿ ಹೊಡಿ.
ಐಲೇಸ ಐಲೇಸ.
ಇನ್ನೂ ಜೋರ, ಇನ್ನೂ ಸ್ವಲ್ಪ, ಇನ್ನೂ ಜೋರಾಗಿ ಹೊಡಿ.
ಆ ಸಪ್ಪೆ ಸಪ್ಪೆ ಸ್ಟೂಡೆಂಟ್ ಕರ್ಕೊಂಡ್ ಬಂದಿದ್ದಿಲ್ಲ.
ಬಾಮ್ಮ.
ಐಸಾ ಐಲೇಸ ಹೇಳಪ್ಪ.
ಸೋಮಣ್ಣ, ಏ ಕೂದ್ಬೇಕಲ್ಲ.
ಐಸಾ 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 ಐಸಾ.
ಐಸ.
ಏಯ್ ಆಯ್ತು ಆಯ್ತು ಅಲ್ಲ, ಐಲೇಸ.
ದೋಣಿ ಸಾಗಲಿ, ದೋಣಿ ಸಾಗಲಿ.
ನೀನ್ ಹ್ಞೂ ಸರ್, ಹ್ಞೂ ಸರ್.
ನಮ್ ಕಡೆ ಕರೆಕ್ಟ್ ಆಗಿದ್ದೀವಿ ಅವ್ರು.
ವಿಡಿಯೋ ಕರೆಕ್ಟ್ చేయಪ್ಪ.
ಸರಿಯಾಗಿ ತೆಗ್ದಿಲ್ಲ ಅಂದ್ರೆ ಇಂಥದ್ರಲ್ಲೊಂದು.
ಐಸಾ ಐಸಾ ಐಸಾ.
ಐಲೇಸ ಐಲೇಸ. ಹೋಗ್ಲಿ ಹೋಗ್ಲಿ, ಮುಂದೆ ಹೋಗ್ಲಿ ಹೋಗ್ಲಿ ಹೋಗ್ಲಿ, ಹೋಗ್ಲಿ ಹೋಗ್ಲಿ, ಮಾಡಿ ಮಾಡಿ ಜಾಲಿ ಮಾಡಿ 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 ಜಾಲಿ ಮಾಡಿ ಮಾಡ್ಕೊಡ ಮಾಡ್ತಾ ಇದ್ಯಪ್ಪ.
ಹೋಗ್ಲಿ ಹೋಗ್ಲಿ, ಮುಂದೆ ಹೋಗ್ಲಿ, ಮುಂದೆ ಹೋಗ್ಲಿ, ಜಾಲಿ ಮಾಡಿ. ಇಡ್ಲಿನ
ಇಡ್ಲಿ ಕೆಲಸ ಮಾಡ್ತಾ ಇದ್ದಾನೆ ಸೋಮನ್ ಹೋಟ್ಲ್ದು.
ಐಸಾ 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 ಐಸಾ.
ಐಲೇಸ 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 ಐಲೇಸ. ಜಿ ಏನ್ చేస్తున్నావు?
ಅವ್ನ್ ತೆಗಿ.
ಅವ್ನ್ ತೆಗೀರಿ, ಅವ್ನ್ ತೆಗೀರಿ.
ನಾವು ಕೂಡ ಫುಲ್ಲು ಜಾಲೆ ಜಾಲೆ ಜಾಲೆ.
ಹಾ, ಇವಾಗ ಹೋಗ್ರಿ.
ಇವಾಗ ಕುಗೆ ಕಾಲೆ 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 ಹಿಂದಕ್ಕೆ ಹೋಗ್ತಾ ಇದಾರೆ ಅವರು. ಜಾಲೆ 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 ಆಗಿದೆ ನೋಡಿ, ಹೇಗಿದೆ ಎಕ್ಸ್ಪೀರಿಯನ್ಸ್?
ಎಕ್ಸಲೆಂಟ್.
ಬರ್ಡ್ ಬರ್ಡ್ ಭೂಮಿಯಲ್ಲಿ ಕೂಡ ಸ್ವಿಮ್ಮಿಂಗ್ ನಮ್ದು. ಆಹಾ, ಬೋಟಿಂಗೇ ಬೋಟಿಂಗ್, ಬೋಟಿಂಗೇ ಬೋಟಿಂಗ್.
ಬಯಲುಸೀಮೆಯಲ್ಲೂ ಕೂಡ
ತಳ್ಳಲ್ಲಿರೋ ಮರಯ, ತಳ್ಳಿಬಿಟ್ರೆ ನಾವೇ ಹುಡ್ಕಾಡ್ಬೇಕಾಗಲಿಲ್ಲ.
ನಾವು ಎಕ್ಸ್ ಎಂ ಪಿ ಅವ್ರ ಜೊತೆ ಟ್ರೆಕ್ಕಿಂಗ್ ಮಾಡಿದ್ವಿ.
ಈ ಕಡೆ ಈ ಕಡೆ ತಿರುಗ್ರಿ, ಈ ಕಡೆ ತಿರುಗ್ರಿ, ಈ ಕಡೆ ತಿರುಗ್ರಿ, ಈ ಕಡೆ ತಿರುಗ್ರಿ.
ಫ್ಲಾಗ್ ಹಾಸ್ಟಿಂಗ್ ಮಾಡ್ಸೋದಕ್ಕೆ. ಫ್ಲಾಗ್ ಹಾಸ್ಟಿಂಗ್
ಹೊಡಿದೆ ಅವ್ನಿಗೆ ಬೇಗ ಫಾಸ್ಟ್ ಹೊಡಿದೆ, ಹಂಗೆ ತಿರ್ಕೊಂತದೆ. ಈ ಕಡೆ ಹೊಡೆದ್ರೆ ಸೈಡ್ಗೆ ಹೋಗ್ತದೆ ನೋಡ್ರಿ ಸರ್, ನೋಡ್ರಿ ನೋಡ್ರಿ, ಸೀದಾ ಅಲ್ಲಿಗೆ ಹೋಗ್ತದೆ. ಈ ಕಡೆ ಸ್ವಲ್ಪ ಫಾಸ್ಟ್ ಮಾಡ್ಬಿಟ್ಟು
ನಾನು ತಳ್ತಾ ಇದೀನಿ ಜೋರು.
ಸುಮ್ಮನೆ ಎಲ್ಲ ತಳ್ಳಿಬಿಡ್ತಾನೆ.
ಜಲ್ಗಾರರು.
ಓಕೆ. ಹ್ಮ್, ವಾಟರ್ ಮ್ಯಾನ್,
ವಾಟರ್ ಮ್ಯಾನ್, ನೀನ್ ಜಾಲಿ ಮ್ಯಾನ್, ಜಾಲಿ ಮಾಡ್ಬೇಗ.
ಹಾ,
ಮಾಡ್ರಿ.
ಬೇಗ ಬೇಗ ಆ ಕಡೆ.
ಐಲೇಸಾ
ಐಸಾ ಐಸಾ ಜಾಲಿ.
ಜಲೆ ಜಲೆ ಜಲೆ, ಕಮಾನ್ ಕಮಾನ್ ಕಮಾನ್, ಆಯ್ ಜಾಲೆ ಜಾಲೆ. ಹುಲ್ಗಾವಲಲ್ಲಿ ಸಿಕ್ಕಾಕೊಂಡಿದೆ ಬೋಟು. ಹುಲ್ಗಾವಲಲ್ಲೇ ಸಿಕ್ಕಾಕೊಂಡವ್ರು ಪಾಪ. Side side side.
Stop peddling. ತರ ಒಬ್ನೇ ನಿಂತೋಗ್ಬಿಟ್ರೆ ಬೇರೆಯವ್ರು ಬೀಳೋದು ಬೇಡ.
ಯಾವ್ದು ರಾಸ್ತಾ.